ನಮ್ಮ ಏಳನೇ ತಾರೀಕಿನಿಂದ ನಡೀತಾ ಇರ್ತಕ್ಕಂಥ ಜನಾಕ್ರೋಶ ಯಾತ್ರೆಯ ಪೂರ್ವ ತಯಾರಿ ಸಭೆಯನ್ನು ನಾವಿಲ್ಲಿ ಮಾಡಿದ್ದೇವೆ. Mysuru ಇನಿಂದ ಹಿಡ್ಕೊಂಡು ಬೆಂಗಳೂರುವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳನ್ನು ತಲುಪ್ತಾ ಇರ್ತಕ್ಕಂಥ ಈ ಒಂದು ಜನಾಕ್ರೋಶ ಯಾತ್ರೆ ಸರ್ಕಾರದ ಬೇಡ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಈ ಒಂದು ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಡೀಸೆಲ್ ಬೆಲೆಯನ್ನು ಎರಡನೇ ತಾರೀಕು ಸಾಯಂಕಾಲ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಎರಡು ರೂಪಾಯಿ ಬೆಲೆಯನ್ನೇ ಹೆಚ್ಚು ಮಾಡಿದರು ಪರ್ ಲೀಟರ್ಗೆ. ಎರಡನೇ ತಾರೀಕು ಬೆಳಗ್ಗೆಯಿಂದ ನಮ್ಮ ಹೋರಾಟ ಪ್ರಾರಂಭ ಆಗಿತ್ತು ಬೆಂಗಳೂರಿನಲ್ಲಿ. ಇಡೀ ರಾಜ್ಯದ ಸಾವಿರಾರು ಜನ ನಮ್ಮ ಕಾರ್ಯಕರ್ತರು, ಶಾಸಕರು, ಮಾಜಿ ಸಚಿವರು, ಎಮ್ ಎಲ್ ಸಿಗಳು, ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು, ನಾವೆಲ್ಲ ಸೇರಿ ಧರಣಿಯನ್ನು ಮಾಡ್ತಾ ಇದ್ವಿ. ಈ ಸರ್ಕಾರಕ್ಕೆ ಎಷ್ಟು ಅಹಂಕಾರ ಅಂತ ಅಂದರೆ, ರಾಜ್ಯದ ವಿಪಕ್ಷ ಒಂದು ದೊಡ್ಡ ಹೋರಾಟವನ್ನು ಮಾಡಿ ಹಗಲು ರಾತ್ರಿ ಧರಣಿ ನಾಡ್ ಮಾಡ್ತಾ ಇರ್ತಕ್ಕಂಥ ಮಧ್ಯದಲ್ಲಿಯೇ ನೀವೇನು ಮಾಡ್ಕೊತೀರಿ, ನಾವು ಟ್ಯಾಕ್ಸನ್ನು ಹೆಚ್ಚು ಮಾಡೇ ಮಾಡ್ತೀವಿ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಹೆಚ್ಚು ಮಾಡೇ ಮಾಡ್ತೀವಿ ಅನ್ನುವಂಥ ಅಹಂಕಾರವನ್ನು ತೋರಿಸೋದಕ್ಕೋಸ್ಕರವಾಗಿಯೇ ಮತ್ತೆ ಎರಡು ರೂಪಾಯಿ ದರವನ್ನು ಡೀಸೆಲ್ಗೆ ಹೆಚ್ಚು ಮಾಡ್ತು. ಇದೇನು ತೋರಿಸುತ್ತೆ ಅಂತೇಳಿದರೆ ಸರ್ಕಾರದ ಒಂದು ಅಹಂಕಾರ, ಧಾರ್ಷ್ಟ್ಯತನವನ್ನು ತೋರಿಸುತ್ತೆ. ಇದು ಬರೀ ನಮಗೂ ತೋರಿಸ್ತಾ ಇರ್ತಕ್ಕಂಥ ಅಹಂಕಾರ, ಧಾರ್ಷ್ಟ್ಯತನ, ಸೊಕ್ಕು ಅಲ್ಲ. ರಾಜ್ಯದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ನೂರ ಮೂವತ್ತೆಂಟು ಜನ ಸೀಟ್ಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಜನತೆಗೆ ಏನಾದ್ರು ಇಷ್ಟೊಂದು ಬೆಲೆಯನ್ನು ಏರಿಸುತ್ತೆ ಅಂತ ಸ ಜನತೆಗೆ ಗೊತ್ತಿದ್ರೆ ಇಷ್ಟೊಂದು ಸೀಟ್ಗಳನ್ನು ಗೆಲ್ಲಿಸ್ತಿರ್ಲಿಲ್ಲ. ನಾನು ಏನು ಮಾದ್ರೂ ಏನು ಮಾಡಿದ್ರೂ ನಡೆಯುತ್ತೆ, ನಾನು ಎಷ್ಟು ಬೆಲೆಯನ್ನು ಏರಿಸಿದ್ರೂ ಕೂಡ ಜನ ಸಹಿಸ್ಕೋಬೇಕು, ನಾನು ಎಷ್ಟು ತೆರಿಗೆಗಳನ್ನು ಹಾಕಿದರೂ ಕೂಡ ಜನ ಸಹಿಸ್ಕೊಳ್ಬೇಕು ಅನ್ನುವಂಥ ಸೊಕ್ಕು, ಅಹಂಕಾರ, ಧಿಮಾಕನ್ನು ಏನು ತೋರಿಸ್ತಾ ಇದೆ, ಇದರ ವಿರುದ್ಧ ನಮ್ಮ ಜನಾಕ್ರೋಶ ಯಾತ್ರೆ ಇದೆ.
ಹಂಗಾದ್ರೆ ನೀವು ಎಲ್ಲ ಏನೇನು ತೆರಿಗೆಗಳನ್ನು ಹಾಕ್ತಾ ಇದ್ದೀರಿ, ಏನೇನು ದರಗಳನ್ನು ಹೆಚ್ಚು ಮಾಡ್ತಾ ಇದ್ದೀರಿ, ಜನ ಸಹಿಸ್ಕೊಂಡು ತುಂಬ ಸುಮ್ಮನೆ ಕೂತ್ಕೋಬೇಕಾ? ನೀವು ಗ್ಯಾರಂಟಿಗಳನ್ನು ಕೊಟ್ರಿ, ಗ್ಯಾರಂಟಿಗಳನ್ನು ಪ್ರತಿ ತಿಂಗಳು ಕೊಡ್ತೀವಿ, ಪ್ರತಿ ದಿನ ಕೊಡ್ತೀವಿ ಅಂತ ಹೇಳಿದ್ವಿ. ಈ ಉದಾಹರಣೆಗೆ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಓಡಾಡ್ತಾ ಇದ್ದಾರೆ, ನಮ್ದೇನು ತೊಂದರೆ ಇಲ್ಲ, ನಾವು ಸ್ವಾಗತ ಮಾಡ್ತೇವೆ. ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಾಕ್ತೀರಿ ಪ್ರತಿ ತಿಂಗಳಿಗೆ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ? ಪ್ರತಿ ತಿಂಗಳು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಕೊಡ್ತಾ ಇಲ್ಲ. ಯಾಕೆ? ಎಲೆಕ್ಷನ್ ಬಂದಾಗ ಕೊಡ್ತೀವಿ ಅಂತ ನೀವು ಹೇಳಿದ್ರಾ? ಉದಾಹರಣೆಗೆ ನಾನು ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತು, ಶಿಗ್ಗಾಂವ್, ಚನ್ನಪಟ್ಟಣ ಮತ್ತು ಸೊಂಡೂರು. ಆ ಚುನಾವಣೆಗೆ ಇನ್ನೇನಿನ್ನು ಮೂರ್ನಾಲ್ಕು ದಿನ ವೋಟಿಂಗ್ ಇದೆ ಅನ್ನೋದಕ್ಕಿಂತ ಮುಂಚೆ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಕೊಟ್ಟಿರದೇ ಇರತಕ್ಕಂಥ ಹಣವನ್ನು, ಎರಡೆರಡು ಸಾವಿರ ರೂಪಾಯಿ ಹಣವನ್ನು ನೀವು ಮಹಿಳೆಯರ ಅಕೌಂಟ್ಗೆ ಹಾಕಿದ್ರಿ. ನೀವು ಗ್ಯಾರಂಟಿಯಲ್ಲಿ ಏನು ನಡೆದ್ರಿ, ಏನು ಹೇಳಿದ್ರಿ? ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿದ್ರಿ. ನೀವೇನು ಮಾಡ್ತಾ ಇದ್ದೀರಿ? ಎಲೆಕ್ಷನ್ ಹತ್ರ ಬಂದಾಗ ಹಣ ಹಾಕ್ತಾ ಇದ್ದೀರಿ. ನಿಮ್ಮ ಗ್ಯಾರಂಟಿನಲ್ಲಿ ಏನಾಯ್ತು ಹಂಗಾದ್ರೆ? ನುಡಿದಂತೆ ನಡೀತಾ ಇದ್ದೀರಾ? ಇಲ್ಲ. ನಡೆದಂತೆ ನುಡಿತಾ ಇದ್ದೀರಾ? ಇಲ್ಲ. ಏನು ಹೇಳ್ತಾ ಇದೆ ನಿಮ್ಮ ಈ ಎಲ್ಲ ನೀತಿಗಳು? ಅಹಂಕಾರವನ್ನು ತೋರಿಸ್ತಾ ಇದೆ, ಸೊಕ್ಕನ್ನು ತೋರಿಸ್ತಾ ಇದೆ. ನಾವು ಯಾವಾಗ ಹಾಕ್ತೀವೋ ಆವಾಗ ನೀವು ತಗೊಳ್ಬೇಕಷ್ಟೇ, ನೀವು ಮಾತಾಡಂಗಿಲ್ಲ. ನಾವು ನೂರ ಮೂವತ್ತೆಂಟು ನೂರ ನಲವತ್ತು ಜನ ಎಮ್ ಎಲ್ ಎಗಳಿದ್ದಾರೆ ನಮ್ಮ ಹತ್ರ ಅನ್ನುವಂಥ ಠೇಂಕಾರವನ್ನು, ಸೊಕ್ಕನ್ನು, ಈ ಒಂದು ಅಧಿಕಾರದ ಅಮಲಿನ ವಿರುದ್ಧ ನಮ್ಮ ಯಾತ್ರೆ ಮೈಸೂರಿನಿಂದ ಪ್ರಾರಂಭ ಆಗುತ್ತೆ, ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು. ಅದರ ತಯಾರಿ ಮೀಟಿಂಗನ್ನು ನಾವಿಲ್ಲಿ ಮಾಡೋಕ್ಕೆ ಬಂದಿದ್ದೀವಿ. ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ Mysuru ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯ ಅವ್ರು ಬಂದಿದ್ದರು. ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು. ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ, ಒಂದು ಯಶಸ್ವಿ ಆರಂಭ, ಸರ್ಕಾರದ ಸೊಕ್ಕನ್ನು, ಅಹಂಕಾರವನ್ನು ಚಾಮುಂಡೇಶ್ವರಿ ತಾಯಿ ಮುರಿಬೇಕು ಅನ್ನುವಂಥ ಆಶೀರ್ವಾದವನ್ನು ಪಡೆದು ನಮ್ಮ ರಾಜ್ಯದ ಜನತೆಗೆ ಆ ಒಂದು ಆಕ್ರೋಶವನ್ನು ನಿರ್ಮಾಣ ಮಾಡ್ತಕ್ಕಂಥ ಏನು ಯಾತ್ರೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಸರ್ಕಾರದ ಅನ್ಯಾಯ, ಅನೀತಿ, ದಿಮಾಕು, ಬೆಲೆ ಏರಿಕೆ ಎಷ್ಟು ಸರಿ ಬಿಡಪ್ಪ, ಒಂದು ಸರಿ ಒಂದು ವಸ್ತುವಿನ ಬೆಲೆಯನ್ನು ಏರಿಕೆ ಮಾಡಿದರೂ ಸಹಿಸ್ಕೋಬೋದು. ಎಷ್ಟು ಸರಿ ಪೆಟ್ರೋಲ್ ಮತ್ತು ಡೀಸೆಲ್ಲಿನ ಬೆಲೆ ಮೂರು ಸರಿ ಹೆಚ್ಚಿಗೆ ಮಾಡಿದ್ದಾರೆ. ಒಂದು ಸರಿ ಅಲ್ಲ ಸಹಿಸ್ಕೊಳ್ತಾ ಇದ್ವಿ, ಎರಡು ಸರಿ ಅಲ್ಲ ಓಕೆ ಸಹಿಸ್ಕೊಂಡು, ಮೂರು ಸರಿ ಹೆಚ್ಚಿಗೆ ಮಾಡಿದ್ದಾರೆ. ಏನು ಮಾಡ್ತೀರಾ ನೀವು? ಹೆಚ್ಚು ಮಾಡ್ತೀವಿ ನಾವು. ಹಾಲಿನ ದರ ಒಂದು ಸರಿ ಹೆಚ್ಚಿಗೆ ಮಾಡಿದರೆ ಸಹಿಸ್ಕೊಳ್ತಾ ಇದ್ವಿ, ಮೂರು ರೂಪಾಯಿ ಹೆಚ್ಚಿಗೆ ಮಾಡಿದ್ರೆ ಅವಾಗ ಮೊದಲನೇ ಬಾರಿ. ಎರಡನೇ ಬಾರಿಗೆ ಮತ್ತೆ ಎರಡು ರೂಪಾಯಿ ಹೆಚ್ಚಿಗೆ ಮಾಡಿದ್ರಿ. ಮತ್ತೆ ಈಗ ಮೂರು ರೂಪಾಯಿ ನಾಲ್ಕು ರೂಪಾಯಿ ಹೆಚ್ಚಿಗೆ ಮಾಡಿದ್ರಿ. ಒಟ್ಟು ಎಷ್ಟಾಯಿತು ಅಂತೇಳಿದ್ರೆ ಒಂಬತ್ತು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಬಹುಶಃ ಸರ್ಕಾರ ರಚನೆ ಆದಮೇಲೆ ಈ ಒಂದು ಇಪ್ಪತ್ತು ತಿಂಗಳ ಅವಧಿನಲ್ಲಿ ಮೂರನೇ ಬಾರಿಗೆ ಹಾಲಿನ ಬೆಲೆ ಹೆಚ್ಚಿಗೆ ಮಾಡಿರೋದು. ಮತ್ತು ಇನ್ನು ಮುಂದೆ ಹೋಗಿ ಏನು ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಎಷ್ಟು ಸೊಕ್ಕಿದೆ ಅಂತಂದ್ರೆ ಕಸದ ಮೇಲೆ ಟ್ಯಾಕ್ಸ್ ರೀ. ಬಹುಶಃ ಕಸದ ಮೇಲೆ ಎಲ್ಲೂ ಟ್ಯಾಕ್ಸ್ ಹಾಕಿರೋದು ನಾನು ಕೇಳಿರ್ಲಿಲ್ಲ. ಕಸದ ಮೇಲೆ ಟ್ಯಾಕ್ಸು. ನಾವು ಕಸ ಗುಡಿಸಿ, ಈಗ ಉದಾಹರಣೆಗೆ ವೇಸ್ಟ್ ಸೊಪ್ಪಿದ್ರೆ, ವೇಸ್ಟ್ ತರಕಾರಿ ಇದ್ರೆ ಎಲ್ಲವನ್ನು ಕೂಡ ಹೊರಗೆ ಬಿಸಾಕ್ತೀವಲ್ಲ, ತೂಕ ಮಾಡಿ ಟ್ಯಾಕ್ಸ್ ಹಾಕತ್ತಂತೆ ಈ ಸರ್ಕಾರ. ಆದ್ರಿಂದ ಕಸದ ಮೇಲೆ ಟ್ಯಾಕ್ಸು, ಕಾರ್ ಪಾರ್ಕಿಂಗ್ ಮೇಲೆ ಟ್ಯಾಕ್ಸು, ಈ ರೀತಿ ಸರ್ಕಾರದ ಈ ಔರಂಗಜೇಬು ಜಸಿಯ ಕಂದಾಯ ಅಂತ ಹಾಕ್ತಾ ಇದ್ರು ಜನರ ಮೇಲೆ, ಜಸಿಯ ಕಂದಾಯ. ಹಾಗೆ ನಮ್ಮ ಸಿದ್ದರಾಮಯ್ಯ ಅವರು ಕಸದ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಟ್ಯಾಕ್ಸನ್ನು, ತೆರಿಗೆಯ ಭಾರವನ್ನ ಮತ್ತೆ ಬೆಲೆ ಏರಿಕೆಯನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹೊಸ ನವಾಬ ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯ ಅವರು ಇರಬೇಕು. ಆದ್ರಿಂದ ಈ ಸಿದ್ದರಾಮಯ್ಯ ಎನ್ನುವಂಥ ನವಾಬನ ವಿರುದ್ಧ, ಈ ಒಂದು ನವಾಬ ನವಾಬ ಸರ್ಕಾರದ ವಿರುದ್ಧ ನಮ್ಮ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡ್ತೀವಿ ಏಳನೇ ತಾರೀಕು. ಇಲ್ಲಿಂದ ಹಿಡ್ಕೊಂಡು ಮೇ ಮೂರನೇ ತಾರೀಕಿನವರೆಗೆ ಬೆಂಗಳೂರಿಗೆ ಬಂದು ತಲುಪುತ್ತೆ. ಅವತ್ತೊಂದು ಅತ್ಯದ್ಭುತವಾಗಿರ್ತಕ್ಕಂಥ ಸಾರ್ವಜನಿಕ ಸಭೆಯನ್ನು ನಾವಲ್ಲಿ ಮಾಡೋರಿದ್ದೇವೆ. ಇಷ್ಟು ವಿಷಯ ಇದೆ. ಇನ್ನು ಇದರ ಸ್ವರೂಪ ಏನು, ಈ ಥರದ್ದೆಲ್ಲ ವಿಷಯ ನಾವು ಸಭೆಯನ್ನು ಇನ್ನು ಮಾಡ್ತೇವೆ, ಅದರ ನಂತರ ತಿಳಿಸ್ತೇವೆ.
ಸಭೆಯಲ್ಲಿ ಯಾರ್ಯಾರು ಬರ್ಬೋದು ಸರ್ ಅವತ್ತು?
ಈಗ ಆಲ್ರೆಡಿ ಅಧ್ಯಕ್ಷರು ವಿಜಯೇಂದ್ರ ಅವರು, ವಿಪಕ್ಷ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು, ಮತ್ತು ನಮ್ಮ ರಾ ಪ್ರಹ್ಲಾದ್ ಜೋಶಿ ಅವರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ, ಕೇಂದ್ರದ ಸಚಿವರು ಎಲ್ಲ ಬರ್ತಿದ್ದಾರೆ. ಇನ್ನೂ ನಮ್ಮ ಮಾಜಿ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಇನ್ನು ಕೇಂದ್ರದ ಸಚಿವರು ಕೂಡ ಇದರೊಳಗೆ ಭಾಗವಹಿಸ್ತಾರೆ. ಒಟ್ಟಾರೆಯಾಗಿ ಈ ಒಂದು ಕರ್ನಾಟಕ ರಾಜ್ಯಾದ್ಯಂತ ಈ ಸರ್ಕಾರದ ನವಾಬ ನೀತಿ ಏನಿದೆ ಇದರ ವಿರುದ್ಧ ಒಂದು ದೊಡ್ಡ ಜನಾಕ್ರೋಶ ಯಾತ್ರೆಯನ್ನು ನಾವು ಮಾಡ್ತೇವೆ.
ಅಲ್ಲ, Mysore ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ, Mysore ನೇ ನಾ ಈ ಒಂದು ಜನಾಕ್ರೋಶ ಯಾತ್ರೆ.
Mysore Mysore ಇನ ಸಂಬಂಧಪಟ್ಟಂತೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ.
ಅಲ್ಲ ಸರ್, ಈಗ
Mysore ಇನಲ್ಲಿನೇ ಯಾಕೆ ಅಂತ ಹೇಳಿದ್ರೆ, ನಮ್ಮನ್ನ ನಮ್ಮ ನಾಡನ್ನು ರಕ್ಷಣೆ ಮಾಡ್ತಕ್ಕಂಥ ತಾಯಿ ಯಾರು ಅಂತ ಹೇಳಿದ್ರೆ ಚಾಮುಂಡೇಶ್ವರಿ. ಹಾಗಾಗಿ ಆ ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡ್ಕೊಂಡು ಈ ಒಂದು ದೂಂಡಾವರ್ತನೆ ಏನಿದೆ, ಸರ್ಕಾರದ ದೂಂಡಾವರ್ತನೆ, ಈ ವರ್ತನೆಗೆ ಕಡಿವಾಣ ಹಾಕಬೇಕು ಅಂಥೇಳಿ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ನಾವಿಲ್ಲಿಂದ ಆರಂಭ ಮಾಡ್ತೀವಿ. ಇಲ್ಲಿಂದ ಆರಂಭ ಆಗೋದಕ್ಕೆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು, Mysore ಜನರ ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿಂದ ನಾವು ಆರಂಭ ಮಾಡ್ತೇವೆ.
ಬಿಜೆಪಿ ಕಾರ್ಯಕರ್ತರೇ ಬರ್ತಾರ ಅಥವಾ ಜೆಡಿಎಸ್
ಇದರೊಳಗಡೆ ಈಗ ನಾವು ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಎಲ್ಲರನ್ನೂ ಕರಿತೀವಿ ನಾವು. ಮುಂದೆ ನಾವು ಜೆ ಡಿ ಎಸ್ನ ಇದು ಮಾಡಿದ್ದೀವಿ. ಈಗ ಒಂದು ನಾವು ಯೋಚನೆ ಮಾಡುವಂಥ ರೀತಿಯಲ್ಲಿ ನಾವು ತತ್ಕ್ಷಣಕ್ಕೆ ಇದು ಮಾಡಿದ್ದೀವಿ. ಅವ್ರ ಜೊತೆನಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ. ಮಾತಾಡಿಲ್ಲ, ಮಾತಾಡ್ತೇವೆ. ಸಾಮಾನ್ಯವಾಗಿ ಈಗ ಇಮ್ಮಿಡಿಯೇಟ್ ನಾವು ಹೋರಾಟ ಮಾಡ್ತೀವಿ, ಇಮ್ಮಿಡಿಯೇಟ್ ಯಾತ್ರೆ ಮಾಡ್ತೀವಿ, ಹಂಗೆ ನಾವು ಮಾಡಿದ್ದೇವೆ, ನಾವು ಮಾತಾಡ್ತೇವೆ.
ಅಲ್ಲ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ರೆ ಅಲ್ಲೂ ಜೆ ಡಿ ಎಸ್ ನವ್ರು ಬೆಂಬಲ ಕೊಟ್ಟಿಲ್ಲ, ಯಾಕೋ ತಟಸ್ಥರಾಗಿದ್ದಾರೆ, ಯಾಕೋ ಏನಾದ್ರೂ ಮೈತ್ರಿಯಲ್ಲಿ
ಸಾಮಾನ್ಯವಾಗಿ ನೋಡಿ, ಸಾಮಾನ್ಯವಾಗಿ ಏನಿದೆ ಅಂದರೆ ಚುನಾವಣೆಯಲ್ಲಿ ಸಾಮಾನ್ಯವಾಗಿ ಇದನ್ನು ನಾವು ಮಾಡ್ತೀವಿ. ಪ್ರತಿ ಹೋರಾಟದಲ್ಲಿ ಜೋಡಿಸ್ಕೊಂಡು ಹಿಂಗೆಲ್ಲ ನಾವು ಇದು ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡಿ ನೋಡ್ತೇವೆ, ಮಾತಾಡ್ತೇವೆ.
ಎಷ್ಟು ಜನ ಸೇರ್ಬೋದು ಸರ್? ಎಷ್ಟು ಜನ ಸೇರ್ತಾರೆ?
ನಮ್ಮ ನಾಗೇಂದ್ರ ಅವ್ರು ಹೇಳ್ತಾರೆ.
ಏಳನೇ ತಾರೀಕು ಸಂಜೆನಾ? ಏಳನೇ ತಾರೀಕು ಸಂಜೆ ಈಗಾಗಲೇ ನಮ್ಮ ನಾಯಕರು ಹೇಳಿದ ರೀತಿ ಎಲ್ಲ ನಾಯಕರುಗಳು ಸಹ ಬಂದು ಚಾಮುಂಡೇಶ್ವರಿ ದರ್ಶನವನ್ನು ಮಾಡಿ ಅಲ್ಲಿಂದ ಸ್ಥಳವನ್ನು ನಿಗದಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಈಗ ಆ ನಿಗದಿ ಮಾಡೋದ್ರಿಂದ ಸ್ಥಳದಿಂದ ಸುಮಾರು ಎರಡು ಒಂದೂವರೆ ಕಿಲೋಮೀಟ್ರಷ್ಟು ಆ ಯಾತ್ರೆಯನ್ನು ಮುಂದುವರಿಸಿ ಅಲ್ಲೇ ಯಾವ್ದಾದ್ರು ಒಂದು ಸ್ಥಳದಲ್ಲಿ ನಿಂತು ಅಲ್ಲಿ ಮ ರಾಜ್ಯ ಸರ್ಕಾರದ ವಿರೋಧ ಜನ ವಿರೋಧಿ ನೀತಿಯನ್ನು ಅಲ್ಲಿ ನಮ್ಮ ನಾ ರಾಜ್ಯ ನಾಯಕರುಗಳು ಮಾತಾಡ್ತಾರೆ. ಅವತ್ತು ಕನಿಷ್ಠ ಅಂದರೆ ಒಂದು ಹದಿನೈದು ಸಾವಿರ ಜನ ನಮ್ಮ ಕಾರ್ಯಕರ್ತರು ನಾವು ಸೇರೋಕ್ಕೆ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತೀವಿ.
Thank you sir. ಹತ್ರ ಏನೋ ಒಂದು ಅಸಹಜ ಸಾವಾಗಿದೆ, ಅದ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ನೋವಿದೆ. ನಾವು ಈ ಸಭೆ ಮುಗಿದ ನಂತರ ನಾನು, ರವಿಕುಮಾರ್ ಜಿ, ತಮ್ಮೇಶ್ ಗೌಡರು, ಶರಣು ತಲಿಕೆರೆ ಸೇರಿದಂತೆ ನಮ್ಮ ರಾಜ್ಯ ತಂಡ ಏನು ಬಂದಿದ್ದೀವಿ, ಈಗ ಕೊಡಗಿಗೆ ಭೇಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅಲ್ಲಿ ನಡೆದಿರುವಂಥ ಏನು ವಿಚಾರಗಳಿದೆ ಅದ್ರ ಬಗ್ಗೆ ವಿಮರ್ಶೆಯನ್ನು ಮಾಡಿ ಕಾರ್ಯಕರ್ತರನ್ನ ಭೇಟಿಯಾಗಬೇಕು ಅಂತ ರಾಜ್ಯಾಧ್ಯಕ್ಷರು ಕೂಡ ಅಪೇಕ್ಷೆ ಇದೆ. ಆ ನಿಟ್ಟಿನಲ್ಲಿ ನಾವು ಈ ಸಭೆ ನಂತರ ಹೋಗಲಿದ್ದೇವೆ. ಅಲ್ಲಿ ಕಾರ್ಯಕರ್ತರೊಂದಿಗೆ, ಮುಖಂಡರೊಂದಿಗೆ, ಜನಪ್ರತಿನಿಧಿಗಳೊಂದಿಗೆ ಚರ್ಚೆ ಮಾಡ್ತೀವಿ. ನೈತಿಕವಾಗಿ ಕಾರ್ಯಕರ್ತರೊಂದಿಗೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಹಂತದ ನಾಯಕರು ಇದ್ದೀವಿ ಅನ್ನೋದನ್ನು ನಿಮ್ಗಳ ಮೂಲಕ ತಿಳಿಸ್ಲಿಕ್ಕೆ ಹೋಗ್ತಿ ಇಷ್ಟಪಡ್ತಿದ್ದೀನಿ. ಜೊತೆಗೆ ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕ ವಿಚಾರಗಳಿಗೆ ಧೃತಿಗೆಡುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಕಾರ್ಯಕರ್ತನಾಗಲಿ ಭಾರತೀಯ ಜನತಾ ಪಾರ್ಟಿ ಒಂದು ಪರಿವಾರದ ರೀತಿಯಲ್ಲಿ ಎಲ್ಲ ಮುಖಂಡರು ಕೂಡ ಕಾರ್ಯಕರ್ತರೊಂದಿಗೆ ಬೆನ್ನಿಗೆ ಗಟ್ಟಿಯಾಗಿ ನಿಲ್ಲುವಂಥ ಕೆಲಸವನ್ನು ಮಾಡ್ತೀವಿ ಅಂತ ನಿಮ್ಗಳ ಮೂಲಕ ತಿಳಿಸ್ತೀನಿ.
ಸರ್, ರಾಜ್ಯದಲ್ಲಿ ಏನಾದ್ರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದ್ವೇಷದ ರಾಜಕಾರಣ ಆರಂಭ ಆಗಿದೆ ಅಂತ ಕಾರ್ಯಕರ್ತಗಳ ಮುಖಾಂತರ ಅಂತ.
ನೋಡಿ, ವಿಚಾರವನ್ನು ತಿಳಿದೆ ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ಅಥವಾ ಬೇರೆಯವ್ರ ಬಗ್ಗೆ ಮಾತನಾಡೋದು ಸಮಂಜಸ ಅಲ್ಲ. ನಾವೀಗ ಹೋಗಿ ಭೇಟಿ ಕೊಡ್ತೀವಿ, ನಮ್ಮ ಕಾರ್ಯಕರ್ತನ ಕಳ್ಕೊಂಡಿದ್ದೀವಿ, ಅದ್ರ ನೋವಿದೆ, ಅದರ ವಿಚಾರಗಳನ್ನ ತಿಳಿದು ಅದರ ಬಗ್ಗೆ ಮುಂದಿನ ಚರ್ಚೆಯನ್ನು ಮಾಡ್ತೀವಿ.
Thank you.